ಅಕ್ಷಯ ತೃತೀಯವನ್ನು ಅಕ್ಷಯ ತೀಜ್ ಎಂದು ಕರೆಯುತ್ತಾರೆ. ಇದು ಹಿಂದೂ ಮತ್ತು ಜೈನ ಧರ್ಮಗಳಲ್ಲಿ ಬಹಳ ಮಂಗಳಕರ ಮತ್ತು ಮಹತ್ವದ ಹಬ್ಬವಾಗಿದೆ. ಇದನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ಚಂದ್ರ ದಿನದಂದು ತೃತೀಯ ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೈಶಾಖ ಶುಕ್ಲ ತೃತೀಯವು ಏಪ್ರಿಲ್ ಅಂತ್ಯದಲ್ಲಿ ಬಂದಿದೆ. ಅಕ್ಷಯ ಎಂದರೆ ಎಂದಿಗೂ ಕಡಿಮೆಯಾಗದ ಅಥವಾ ಶಾಶ್ವತ ಎಂದು ಅರ್ಥ. ಆದ್ದರಿಂದ ಅಕ್ಷಯ ತೃತೀಯವು ಶಾಶ್ವತವಾದ ಅದೃಷ್ಟ, ಸಮೃದ್ಧಿ ಮತ್ತು ಯಶಸ್ಸನ್ನು ತರುವ ದಿನವೆಂದು ನಂಬಲಾಗಿದೆ. ಈ ದಿನ ಮಾಡಿದ ಯಾವುದೇ ಒಳ್ಳೆಯ ಕಾರ್ಯಗಳು, ದಾನ, ಧರ್ಮ, ಸೇವೆ ಅಥವಾ ಪೂಜೆಯು ಶಾಶ್ವತ ಪುಣ್ಯವನ್ನು ಅಂದರೆ ಅಕ್ಷಯ ಪುಣ್ಯವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ದಿನ ನಿಮ್ಮ ಹಸುಗಳಿಗೆ ಒಳ್ಳೆಯ ಆಹಾರವನ್ನಿಟ್ಟು ಅವುಗಳ ಸೇವೆಯನ್ನು ಮಾಡಿ ಅಕ್ಷಯ ಪುಣ್ಯವನ್ನು ಸಂಪಾದಿಸಿ. ಹಸುಗಳ ಡೈರಿ ಫಾರ್ಮ್ ಅನ್ನು ಸಮೃದ್ಧಗೊಳಿಸಿ. ಅಕ್ಷಯ ತೃತೀಯಾದ ಶುಭಾಶಯಗಳು.